ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತಾ ಇದೀರಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಹನುಮಂತ ಅಂದ್ಬಿಟ್ಟು.
ಹನುಮಂತ.
ಹೌದು.
ಹನುಮಂತ ಗೇಮ್ ಎಲ್ಲ ಚೆನ್ನಾಗಿ ಆಡ್ತಾರ ಅಂತೀರಾ ಅಥವಾ ಹೇಗೆ?
ಹೌದು ಹೌದು ಹೌದು, ತುಂಬಾ ಚೆನ್ನಾಗ್ ಆಡ್ತಾ ಇದಾರೆ. ಈ ಸರಿ ಗೆಲ್ಲೋದು ಕೂಡ ಅವರೇ ಅನ್ಕೊಂತೀನಿ.
ಓಕೆ,
ಬಟ್ ದೇವ್ರ ದಯ, ನೋಡೋಣ. ಜನರ ಒಪಿನಿಯನ್ ಹೆಂಗಿದೆ, ಹೆಂಗೆ ವೋಟಿಂಗ್ ಪ್ರಕಾರ ಅದ್ ನಡೀತದಲ್ವಾ?
ಹೌದು.
ಸೊ ನೋಡೋಣ.
ಓಕೆ,
ಅಂದ್ರೆ ನನ್ನ ಪ್ರಕಾರ ನೋಡಿದ್ರೆ ಹನುಮಂತನೇ ಗೆಲ್ಬೇಕಂತ ಇದೆ.
Thank you ಅಣ್ಣ. ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ಹೌದು, ನೋಡ್ತೀರಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂತ?
ಮಂಜು, ಉಗ್ರಂ ಮಂಜು.
ಉಗ್ರ ಮಂಜು ಅವರು. ಯಾಕೆ ಫೇವ್ರೇಟ್ ಅಂತ?
ಅವರು ದರ್ಶನ್ ಫ್ಯಾನು, ಅದಕ್ಕೆ.
ಹಾಗಾಗಿ ಅವರು ಫೇವ್ರೇಟ್ ಅಂತನಾ?
ಹ್ಮ್.
ಓಕೆ, ಅವ್ರ ಗೇಮ್ ಎಲ್ಲ ಚೆನ್ನಾಗಿ ಆಡ್ತಿದ್ರ ಅಂತೀರಾ ಅಥವಾ ಹೇಗೆ?
ಚೆನ್ನಾಗಿ ಮಸ್ತ್ ಆಡ್ತಾರೆ.
ಮಸ್ತಾಗಿ.
ಕ್ರಿಮಿನಲ್ ಮೈಂಡ್, 40 ವರ್ಷ ಆದ್ರೂ ಒಳ್ಳೆ ವಯಸ್ಸು ಹುಡುಗ ಆಡ್ದಂಗೆ ಆಡ್ತಾರೆ.
ಓಕೆ, ಅವರು ಫ್ರೆಂಡ್ಸ್ ಅಂತಂದ್ರೆ ಗೌತಮಿ ಮತ್ತೆ ಯಾರು ಮೋಕ್ಷಿತ್ ಅವರು ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಸೂಪರ್.
ಸೂಪರ್. ಓಕೆ
ಅವರು ಇದ್ರೇನೆ ಸ್ವಲ್ಪ ಬಿಗ್ ಬಾಸ್ಗೆ ಒಂದು ಕಳೆ, ಒಂದು ಇಂಟ್ರೆಸ್ಟ್.
ಓಕೆ, ಅಂದ್ರೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು?
ಚೆನ್ನಾಗಿ ಆಡಲ್ಲ ಅಂತ ಹೇಳಿದ್ರೆ ಅವರು ಹನುಮಂತ ಫ್ರೆಂಡು ಧನ್ರಾಜ್.
ಧನರಾಜ್. ಅವ್ರೇನಾದ್ರು ಫೇಕ್ ಫ್ರೆಂಡ್ಶಿಪ್ ಅಂತೀರಾ, ಅವ್ರದ್ದು ರಿಯಲ್ ಫ್ರೆಂಡ್ಶಿಪ್ ಅಂತೀರಾ?
ಅದು ಆಟ, ಮಣಿ ಮಣಿ.
ಓಕೆ, ಹಾಗಾಗಿ ಅವರು ಜೊತೆಗಿದಾರ ಅಂತೀರಾ?
TRP ಅಷ್ಟೇ. ಹೌದೌದು.
ಓಕೆ, ಈಗ ಯಾರು ಭವ್ಯ ಮತ್ತೆ ತ್ರಿವಿಕ್ರಮ್ ಬಗ್ಗೆ ಏನ್ ಹೇಳ್ತೀರಾ?
ಅವರು ಅಷ್ಟೇ ಅಷ್ಟೇ ಅಷ್ಟಕ್ಕಷ್ಟೇ. ಅವರು ಸುಮ್ಮನೆ ನಗಿತಾ ಇರ್ತಾರೆ ಅಷ್ಟೇ. ಅವರು ಏನು ಟಾಸ್ಕ್ ಏನಿಲ್ಲ.
ಓಕೆ, ಅಂದ್ರೆ ಅವರು ಹೇಳ್ತಿದ್ರೆ ಯಾರು ತ್ರಿವಿಕ್ರಮ್ ಅವರು ಎಂಟರ್ಟೈನ್ಮೆಂಟ್ ಮಾಡ್ತಿದೀನಿ ಅಂತ. ಎಂಟರ್ಟೈನ್ಮೆಂಟ್ ಮಾಡ್ತಿದಾರ ಅಂತೀರಾ ಅಥವಾ ಹೆಂಗೆ ತ್ರಿವಿಕ್ರಮ್ ಮತ್ತೆ ಭವ್ಯ ಅವರು?
ಅವ್ರು ಅದೇ ಹೇಳ್ತಾರಲ್ಲ, ಸುಮ್ಮನೆ ಮಾತಾಡ್ಕೊಂಡು ಇರ್ತಾರೆ. ಹೋದ್ ಸರಿ ಸೀಸನ್ ಅಲ್ಲಿ ಕಾರ್ತಿಕ್ ಅವ್ರು ಇದ್ರಲ್ಲ, ವಾರ ಆ ತರ ಆಗ್ತೈತೆ ಸೇಮ್.
ಅಂದ್ರೆ ಕಾರ್ತಿಕ್ ಸಂಗೀತ ಇದ್ರು ಅದೇ ತರ ಇವ್ರು ಇದಾರ?
ಅದೇ ತರ ಇವ್ರು ಇದ್ದಾರೆ. ಅದೇ ಅಷ್ಟೊಂದು ಏನಿಲ್ಲ ಅವ್ರದ್ದಿಲ್ಲ, ಏನಿಲ್ಲ.
ಏನಿಲ್ಲ ಅಂತೀರಾ? ಅಂದ್ರೆ ಗೇಮ್ ಅಲ್ಲಿ ಏನೋ ಅವರು ಏನು ಕಾಣಿಸ್ತಾ ಇಲ್ಲ ಅಂತೀರಾ ಅಥವಾ ಹೇಗೆ?
ಕಾಣಿಸ್ತಾರೆ, ಎಲ್ಲಿ ಕಾಣಿಸ್ತಾರೆ? ಗೇಮೇ ಆಡ್ತಾರಲ್ಲ. ಅದೊಂದು ಗೇಮ್ ಬಿಟ್ರೆ ಬೇರೆ ಯಾವ್ದು ನಾಲ್ಕನೇ ಸೀಸನ್ ನಾಲ್ಕನೇ ವಾರದಲ್ಲಿ ಮಾಡಿರೋ ಗೇಮ್ ಬಿಟ್ಬಿಡಿ, ಯಾವುದಿಲ್ಲ.
ಹೌದು. ಓಕೆ, ಗೋಲ್ಡ್ ಸುರೇಶ್ ಬಗ್ಗೆ ಏನ್ ಹೇಳ್ತೀರಾ?
ಗೋಲ್ಡ್ ಸುರೇಶ್ ಅವ್ರ ಪಾಪ ಕಾಲೇಟ್ ಆಗಿದೆ. ಅವರು ಬರೋ ವಾರನ ಆಚೆ ವಾರನ ಬರ್ತಾರೆ.
ಆಚೆ ಬರ್ಬೋದು ಅಂತೀರಾ?
ಅವ್ರು ಪಕ್ಕ 100%.
ಈ ಚೈತ್ರ ಅವರು ಕೂಡ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ, ಅವ್ರು ಮಾತಾಡಿದ್ರೆ ಇರಿಟೇಷನ್ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಚೈತ್ರ ಅವರ ಇರಿಟೇಷನ್ ಅಂದ್ರೆ ಚೈತ್ರ ಓ ಕುಂದಾಪುರ ಅಲ್ಲ?
ಹೌದು.
ಅವು ಫಸ್ಟ್ ಬಂದ್ರೆ ಬಿಗ್ ಬಾಸ್ ಚೆನ್ನಾಗಿರ್ತದೆ. ಆ ವಾಯ್ಸ್ ಕಿವಿ ಎಲ್ಲ ರಕ್ತ ಬಂದ್ಬಿಡ್ತದೆ.
ಓಕೆ, ಅಂದ್ರೆ ಈಗ ಓಕೆ, TRP king ಅಂದ್ರೆ ಯಾರು ಅಂತೀರಾ ಬಿಗ್ ಬಾಸ್ ಮನೆಯಲ್ಲಿ?
ಆ ಥರ. TRP king ಅಂದ್ರೆ ಮಂಜಣ್ಣನೇ. ಯಾಕಂದ್ರೆ ನಮ್ಮ ಕೋಲಾರವರು ಚೆನ್ನಾಗಿರ್ಲಿ ಬಿಡಿ, ನಮ್ಮ
ಓಕೆ, ಹಾಗಾಗಿ ಅವರೇ ಅಂತೀರಾ?
ಅವ್ರು.
ಓಕೆ, ಈ ಸೀಸನ್ ಅಲ್ಲಿ ಉಸ್ರೊಳ್ಳಿ ಅಂದ್ರೆ ಯಾರು? ಉಸ್ರೊಳ್ಳಿ ಇಲ್ಲ ಅಥವಾ ಬಕೆಟ್ ಅಂದ್ರೆ ಯಾರು?
ಇದ್ರಲ್ಲ, ಇದ್ರಲ್ಲಿ ನನ್ನ ಬಕೆಟ್ ಅಂದ್ರೆ ಅವ್ರ ಹೆಸರೇನು?
ಬಕೆಟ್ ಅಂದ್ರೆ ಯಾರು?
ಇಲ್ಲಪ್ಪ, ಅವ್ರ ಹೆಸರು ಬರಲ್ಲ ನಮ್ಗೆ.
ಭವ್ಯ ಇದ್ದಾರೆ, ಆಮೇಲೆ ಶಿಶಿರ್ ಇದ್ದಾರೆ, ಐಶ್ವರ್ಯ ಇದ್ದಾರೆ.
ಇಲ್ಲ ಇಲ್ಲ, ಕುಂದಾಪುರ ಮೈನ್ ಬಕೆಟ್.
ಓಕೆ, ಚೈತ್ರ ಕುಂದಾಪುರ ಅವರ.
ಚೈತ್ರ ಕುಂದಾಪುರ. ಪಕ್ಕಾ ಬಕೆಟ್ ಅವರು.
ಓಕೆ, ಈಗ ಸೀಸನ್ ಅಲ್ಲಿ ಯಾರು ಶಿಶಿರು ಮತ್ತೆ ಐಶ್ವರ್ಯ ಇದಾರಲ್ವಾ, ಅವ್ರದ್ದೇನಾದ್ರು ಲವ್ ಏನಾದ್ರು ಸ್ಟಾರ್ಟ್ ಆಗಿದೆ ಅಂತೀರಾ ಅಥವಾ ಹೇಗೆ?
ಲವ್ ಅಲ್ಲ, ಫೇಕ್ ಸರ್ ಅವೆಲ್ಲ. ಅವೆಲ್ಲ ಫೇಕ್ ಸುಮ್ನೆ.
ಅಂದ್ರೆ ಈಗ ಅವರು ಕ್ಯಾಮ್ರಾ ಕಾಣಿಸ್ಬೇಕು ಅಂತ ಆತರ ಮಾಡ್ತಿದ್ರ ಅಂತ ಹೇಗೆ?
ಹೌದು ಹೌದು ಹೌದು, ಅದ್ರಲ್ಲಿ ಏನಿಲ್ಲ. ಅದೆಲ್ಲ TRPಗೋಸ್ಕರ ನಾವೆಲ್ಲ ಸುಮ್ಮನೆ ಗೊತ್ತಲ್ಲ, ಅಮೌಂಟ್ ಬರುತ್ತೆ ವಾರ ವಾರ, ಸಾಹೇಬ್ರು ಬರ್ತಾರೆ, ಉಗಿತಾರೆ, ತುಬ್ಬಕೊಂತಾರೆ, ಹಿಂಗ್ ಬಿಡಿಸ್ಕೊಂತಾರೆ, ಓದ್ತಾ ಇರ್ತಾರೆ ಮಾಮೂಲಿ.
ಅಷ್ಟ್. ಓಕೆ, ಅದು ಇನ್ನೊಂದು ಕೇಳ್ಬೇಕು ಸುದೀಪ್ ಅವ್ರ ಬಗ್ಗೆ.
ಹ್ಮ್
ಅಂದ್ರೆ ಪ್ರತಿ ಸೀಸನ್ ಅಲ್ಲೂ ಕೂಡ ಎಲ್ರಿಗೂ ಕ್ಲಾಸ್ ತಗೊಳ್ತಾರೆ, ಬಟ್ ಈ ಸೀಸನ್ ಅಲ್ಲಿ ಜಾಸ್ತಿನೇ ಕ್ಲಾಸ್ ತಗೊಳ್ತಿದ್ರಂತ ಅಥವಾ ಹೇಗೆ ಅಂತ?
ಹ್ಮ್ ಜಾಸ್ತಿ ಕ್ಲಾಸ್ ಫಸ್ಟ್ ಹನುಮಂತಗ್ ತಗೊಬೇಕು. ಹನುಮಂತ ಮಾತಾಡ್ತಾನೆ ಇಲ್ಲ ಅಲ್ಲಿ, ಅವ್ರಿಗೆ ಹೇಳ್ಬೇಕು ಅವನು ಆಯ್ತು ಸರ್, ಅಷ್ಟೇ ಸರ್, ಇಷ್ಟೇ ಸರ್, ಅದೆಲ್ಲ ಕ್ಲಿಯರಿಟಿಯಾಗಿ ಹೇಳ್ಬೇಕು.
ಓಕೆ. ಹಾ.
ನೀನ್ ಮಾಡಿದ ತಪ್ಪು, ನೀನ್ ಹೆಂಗೆ, ನಾನು ಅಷ್ಟೇ, ನಾನು ಇಷ್ಟೇ, ಯಾರ ಎಲ್ಲಾರು ಅಷ್ಟೇ.
ಹೌದು.
ಏನ್ ಹೇಳಿ, ಹಳ್ಳಿ ಹುಡುಗ ಅಂತ ಗೊತ್ತು, ಆದ್ರೆ ಮಾತಾಡ್ಬೇಕಲ್ಲ, ಪ್ರತಿಭೆ ಬೇಕು ನಿನ್ಗೆ.
ಹೌದು.
ಅವ್ರು ಹೇಳ್ತಾರೆ ಹೈಟೆಕ್ ಬಾತ್ರೂಮ್ ಅಂತಾರೆ, ಮತ್ತೆ ಇಂಡಿಯನ್ ಬಾತ್ರೂಮ್ ಅಂತಾರೆ, ಗೊತ್ತಿಲ್ಲ ಅಂತಾರೆ, ಮತ್ತೆ ದುಬೈಗೆ ಹೆಂಗ್ ಹೋಗ್ಬಿಟ್ರು, ದುಬೈಗೆ ಹೆಂಗ್ ಹೋಗ್ಬಿಟ್ರು ಹೇಳಿ.
ಹೌದು.
ಅವೆಲ್ಲ ನೋಡಿ TRPಗೋಸ್ಕರ ಅಷ್ಟೇ.
ಅಂದ್ರೆ ಹನುಮಂತ ಮುಗ್ಧ ಅಲ್ಲ ಅಂತೀರಾ ಅಥವಾ ಮುಗ್ಧ ಅಂತೀರಾ?
ಮುಗ್ದಲ್ಲ ಎಲ್ಲ ಗೊತ್ತು, ಕಿಲಾಡಿ ಅಂತೀನಿ, ಪಕ್ಕಾ ಪೋಟೆಂಟಿ ಅಂತೀನಿ, ಪಕ್ಕಾ.
ಓಕೆ. ಅಂದ್ರೆ ಜನಗಳನ್ನ ಹೇಗೆ ಮೆಚ್ಚಿಸ್ಬೇಕು ಅಂತ ಗೊತ್ತಿದೆ ಅಂತೀರಾ?
ಅದಕ್ಕೆಲ್ಲ ಬಟ್ಟೆ ಬಂದಿದ್ದು 15 ಜೊತೆ ಬಂದು ಕೊಟ್ರಲ್ಲ ಸುದೀಪ್ ಸರ್.
ಓಕೆ.
ನಾನು ಅದಿಲ್ರಿ ಇದಿಲ್ರಿ ಇದಿಲ್ರಿ ಗೊತ್ತಲ್ಲ, ಅಲ್ಲಿಯವರು ಇಲ್ಲಿ ಬೆಂಗಳೂರು ಬಂದು ಹಿಂದಿವ್ರು ಹಂಗೆ ಭಯ ಭಯ ಅಂತಾರೆ, ಎಲ್ಲ ಎಲ್ಲ ಮಾಡ್ಕೊಂಡು ಎಲ್ಲ ಹೊರ್ಕೊಂಡು ಹೋಗ್ತಾರೆ.
ಓಕೆ. ಓಕೆ, ಹಾಗಾದ್ರೆ ಈ ಸೀಸನ್ ಅಲ್ಲಿ ನಿಮ್ಗೆ ಯಾರು ವಿನ್ ಆಗ್ಬೇಕು ಅಂತ, ಮಂಜಾನ್ ಅವ್ರನ್ನ?
ಹಂಗೆ ಮಂಜಣ್ಣ ಬರ್ತಾರೆ 100%, ಫೈನಲ್ 100 100 ಬರುತ್ತೆ.
100%. ಓಕೆ.
ಯಾಕಂದ್ರೆ ಅವರು ಚೆನ್ನಾಗಿದೆ ಗೇಮ್, ಅವರು ಮೈಂಡ್ ಚೆನ್ನಾಗಿದೆ ಅವ್ರು.
ಓಕೆ, ಆ ಮಂಜಾನ್ ಅವರು ಮೋಕ್ಷಿತ್ ಅವ್ರಿಗೆ ಏನಾದ್ರು ದ್ರೋಹ ಮಾಡಿದ್ರಂತೀರಾ ಅಥವಾ ಹೇಗೆ?
ಮೋಕ್ಷಿತಾಗ ಅದು ದ್ರೋಹ ಏನು ಮಾಡಿಲ್ಲ, ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕಮ್ಯುನಿಕೇಶನ್ ಇದಾಗಲ್ಲ.
ಹ್ಮ್.
ಅವ್ರು ಹಿಂಗ್ ಹೇಳಿದ್ರೆ ಹಂಗೆ ಹೇಳಿದ್ರು.
ಓಕೆ.
ಅದೇ ಮಂಜಣ್ಣ ಡೈರೆಕ್ಟ್ ಆಗಿ ಹೇಳ್ತಾನೆ. ಬೇರೆಯವ್ರು ಯಾರನ್ನ ಹೇಳಿ ನೋಡಿದ್ರಾ? ಬಿಗ್ ಬಾಸ್ ಅಲ್ಲಿ ಯಾವ್ದು ಇಲ್ಲ.
ಓಕೆ.
ಓ ನಮ್ಮ ವರ್ತೂರು ಸಂತೋಷ್ ಹಂಗೆ ಆ ತರ ಮಂಜಣ್ಣ ಬಂದ್ಬಿಟ್ಟು ಇದಿಲ್ಲ, ಅವ್ನು ಇರೋದು ಡೈರೆಕ್ಟ್ ಆಗಿ ಹೇಳ್ತಾನೆ.
ಓಕೆ.
ಹೌದು ಹೇಳಿದ್ದೆ ಅಂತ ಒಪ್ಕೊಂತಾರಲ್ಲ, ಅಂತವ್ರು ಯಾರಿದ್ದಾರೆ ಬಿಗ್ ಬಾಸ್ ಅಲ್ಲಿ ಹೇಳಿ? ಹಾ, ಕರೆಕ್ಟ್ ಇಲ್ವಾ?
ಹೌದು.
100ಕ್ಕೆ 100. ಬಿಗ್ ಬಾಸ್ ನಾನು 11 ವರ್ಷದಿಂದ ನೋಡ್ತಾ ಇದೀನಿ, ಫಸ್ಟ್ ಇಂದ ಇವಾಗ ಗಂಟ, ಇವಾಗೂ ಬಿಗ್ ಬಾಸ್. ಅದೇ ಸುದೀಪ್ ವಾರ ವಾರ ಮಿಸ್ ಮಾಡಲ್ಲ, ಮೊಬೈಲಲ್ಲಿ ಆಫ್ ಹಾಕ್ತೀನಿ.
ಓಕೆ.
ಯಾಕಂದ್ರೆ ಏನಂದ್ರೆ ಬೇಜಾರು, ರೀಚಾರ್ಜ್ ಮಾಡ್ಬೇಕಂದ್ರೆ ಅದೊಂದು ಬೇಜಾರಾಗುತ್ತೆ ಬಡವರಿಗೆ.
ಹೌದು.
ಯಾಕಂದ್ರೆ ಮೊದಲು ಫ್ರೀ ಇತ್ತು, ಇವಾಗ ದುಡ್ಡು ಅದು ಸುಮ್ಮನೆ ಅದೊಂಥರ ನೋವಲ್ಲ. 39 ರೂಪಾಯಿ, 85 ರೂಪಾಯಿ, ಅದು ಸ್ವಲ್ಪ ಕಮ್ಮಿ ಮಾಡಿ ನೆಕ್ಸ್ಟ್ ಸೀಸನ್ ಚೆನ್ನಾಗಿರುತ್ತೆ.
ಹೌದೌದೌದು.
ನೆಕ್ಸ್ಟ್ ಸೀಸನ್ಗೆ ಸುದೀಪ್ ಅವ್ರು ಬರಲ್ಲ ಅಂತಂದ್ರೆ ಅದೇ TRP ಬಿದ್ದೋಗುತ್ತೆ, ಬಿಗ್ ಬಾಸ್ ಇಲ್ಲ ಅಂತ ಅರ್ಥ.
ಓಕೆ.
ಬೇರೆಯವ್ರು ಯಾರು ಆ ಥರ ಆಗಲ್ಲ.
ಓಕೆ, ಹಾಗಾದ್ರೆ ಈ ಸೀಸನ್ ಅಲ್ಲಿ ಗೆಲ್ಬಾರ್ದು ಅಂತಂದ್ರೆ ಯಾರು ಗೆಲ್ಬಾರ್ದು ಅಂತ?
ಗೆಲ್ಬಾರ್ದು ಅಂದ್ರೆ ಹನುಮಂತನೇ ಗೆಲ್ಬಾರ್ದು.
ಹನುಮಂತ ಗೆಲ್ಬಾರ್ದು ಅಂತ.
ಹೌದು, ಯಾಕಂದ್ರೆ ಅವ್ರು ಗೊತ್ತಿದ್ದು ಗೊತ್ತಿಲ್ಲದ್ರ ತರ ನಾಟಕ ಮಾಡೋ ನಂಗೆ ನನ್ನ ಒಪಿನಿಯನ್ ಇಷ್ಟ ಆಗಲ್ಲ.
ಓಕೆ.
ಡೈರೆಕ್ಟ್ ಆಗಿ ಹೇಳ್ಬೇಕು, ನನಗೆಲ್ಲ ಗೊತ್ತಿದೆ ರೀ ಅಂತ ಹೇಳ್ಬೇಕು. ಎಲ್ಲ ಹೇಳ್ತಾರೆ ಬಟ್ಟೆ ಹಾಕಲ್ಲ ಅಂತ ಹೇಳ್ತಾರೆ, ಇಕ್ಕಲ್ಲ ಅಂತ. ಮತ್ತೆ ಸೆಲೆಬ್ರಿಟಿ, ಎಷ್ಟು ಸೆಲೆಬ್ರಿಟಿಗೆ ಹೋಗಿದೆ ನೀನು? ಅಲ್ಲ, ಒಂದ್ ಮಾತು ಹೇಳೋದು, ಒಂದ್ ಫಂಕ್ಷನ್ ಹೋದ್ರೆ ಹೆಂಗ್ ಹೋಗ್ತೀಯಾ?
ಹೌದು.
ಹಾ, ಮಕ್ಕ ತೊಳೆದು ಸ್ನಾನ ಮಾಡಿದ್ರೆ ಹೋಗ್ಬಿಡ್ತೀರಾ?
ಹೌದು.
ಹಳ್ಳಿಯವರು ನಾನು ಹೇಳೋದಲ್ಲ, ಹಳ್ಳಿಯವ್ರು ಅಲ್ಲ, ನಾನು ರೈತರ ಮಗ, ಆದ್ರೂ ರೈತರ ರೆಸ್ಪೆಕ್ಟ್ ಕೊಡ್ತೀನಿ.
ಹೌದು.
ಆ ಥರ ಹೇಳ್ಬೇಕಲ್ಲ, ಕರೆಕ್ಟ್ ಇಲ್ವಾ? ನೀವು ಕಾರಲ್ಲಿ ಓಡಾಡಿಲ್ವಾ?
ಹೌದು.
ಬಸ್ಸಲ್ಲಿ ಓಡಾಡಿಲ್ವಾ? ಎಲ್ಲ ಓಡಾಡ್ತಿರ್ತಾನೆ. ಥಿಂಕ್ ಮಾಡ್ಬೇಕಾದ್ರೆ ಹೇಳೋದು.
ಓಕೆ, thank you ಅಣ್ಣ.
Thank you, thank you so much.
Kannada Bigg Boss ನೋಡ್ತೀರಾ?
ನೋಡ್ತೀವಿ ನಾವು.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಗೆ ಇಷ್ಟ ಆಗ್ತಾರೆ ಅಂದ್ರೆ ಯಾರು?
ಹನುಮಂತು.
ಯಾಕೆ ಇಷ್ಟ ಆಗ್ತಾರೆ?
ಅವ್ರು ಆಡೋ ಆಟ, ಬಾಯ್ ಕಾಮಿಡಿ.
ಮಾತಾಡೋ ಭಾಷಾ ಎಲ್ಲ ಕನ್ನಡ ಮಸ್ತು.
ಹಾ.
ಅವ್ರ ತರ ಯಾರು ಬರಲ್ಲ ಬ್ರೋ.
ಹಾಗಾಗಿ ಓಕೆ, ಹಾಗಾಗಿ ಅವರೇ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಬ್ರೋ, ಅವರೇ ವಿನ್ ಆಗ್ಬೇಕು ಬ್ರೋ.
ಅವರೇ ಆಗ್ಬೇಕಾ?
ಹಾ, ಜೈ ಹನುಮಂತ್ ಬ್ರೋ.
ಅಷ್ಟೇನಾ? ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ನಮ್ಗೆ ಹನುಮಂತ ಅವರು, ಅವ್ರು ಚಂದ ಇದಾರೆ, ಚೆನ್ನಾಗಿ ನೋಡ್ಕೊಂತಾರೆ ಎಲ್ಲ. ಅವ್ರೇನೋ ಓಡಿಸ್ತಾರೆ ನೋಡಿದ್ರೆ ಎಲ್ಲ ಪ್ರಪಂಚದಲ್ಲಿ ಏನೋ ಒಂದ್ ಸ್ವಲ್ಪ ಉದ್ಧಾರ ಮಾಡ್ತಾರೆ, ಯಾರಿಗ ನಮ್ಮ ಮಕ್ಕಳಿಗೆ ಏನಾದ್ರು ಸಹಾಯ ಮಾಡ್ತಾರೆ. ನೀವು ನೋಡ್ರಿ, ನೀವು ಏನಾದ್ರು ಸಹಾಯ ಮಾಡ್ರಿ. ಇಲ್ಲಿರೋರು ಅಂದ್ರೆ ಇವಾಗ ಬಕೆಟ್ ಗಿಕೆಟ್ ಎಲ್ಲಕ್ ಹೋದ್ರೆ ನಮ್ಮ ಚೈತ್ರ ಅವ್ರು ನೋಡಿದೀರಾ ನೀವು, ಹೆಂಗ್ ಮಾತಾಡ್ತಾರ ಅವ್ರ ಬಗ್ಗೆ. ಹಂಗೆಲ್ಲ ಮಾತಾಡ್ಬೇಡ್ದು. ಏನಿದ್ರೆ ಅವ್ರವ್ರದಲ್ಲಿ ಮಾತಾಡ್ಕೊಂಡು ಏನೋ ಮಾಡ್ಕೊಬೋದು, ಎಲ್ಲಾರ್ ಮುಂದೆ ಹೇಳ್ಕೊಂಡು ಅದೆಲ್ಲ ಕೆಟ್ಟದು. ನೋಡ್ರಿ, ದಯವಿಟ್ಟು ನಾವೆಲ್ಲ ಅದು ಹಿಂಗೆ ಮಿಸ್, ನಿಮಗ್ ಬೇಜಾರಂದ್ರೆ ಮಾಡ್ಕೊಳ್ರಿ, ಪರವಾಗಿಲ್ಲ. ಯಾಕಂದ್ರೆ ನಾವು ಸ್ಟೂಡೆಂಟ್ಸ್, ನಮಗೂ ಐತೆ ಜೀವ, ನಾವು ಬದುಕ್ಬೇಕು, ನೀವು ಬದುಕ್ರಿ. ಬದುಕ್ರೆ ಬಂಗಾರಿ, ಸದೋದ್ರೆ ಸಿಂಗಾರಿ. ಮಿಕ್ಕಿರೋದೆಲ್ಲ ಮುಂದೆ ನೋಡೋಣ. ನಮ್ಮ ಹನುಮಂತ ಅವ್ರಿಗೆ ಎಲ್ಲಾರು ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ನಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ. ಇದೇ ನ್ಯೂಸ್ ಚಾನಲ್, ಇದನ್ನೇ ಫಾಲೋ ಮಾಡ್ರಿ, ಎಲ್ಲ ಮಾಡ್ರಿ ಬ್ರೋ. ಬೆಲ್ ಐಕನ್ ಆಲ್ ಅಲ್ಲಿ ಇರ್ಲಿ, ಓಕೆನಾ? Thank you, thank you all guys, love you all.
Thank you.